ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅದು ಯಾರೇ ಆಗಿರಲಿ ಅಂಥವರನ್ನು ಸುಲಭವಾಗಿ ನಿಮ್ಮಂತೆ ನೀವು ವಶೀಕರಣವನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಗುರೂಜಿ ನಂಬರ್ಗೆ ನೀವು ಒಮ್ಮೆ ಕಾಲ್ ಮಾಡಿದರೆ ನಿಮ್ಮ ಯಾವುದೇ ರೀತಿಯ ವಶೀಕರಣ ತಂತ್ರ ಅಲ್ಲದೆ ಯಾವುದೇ ರೀತಿಯ ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಆ ಒಂದು ಸಮಸ್ಯೆಗೆ ನಮ್ಮ ಗುರೂಜಿ ದೈವಶಕ್ತಿಯ ಆರಾಧನೆ ಮೂಲಕ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡ್ತಾರೆ. ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಫ್ರೆಂಡ್ಸ್. ಬನ್ನಿ, ಈಗ ಈ ಒಂದು ತಂತ್ರ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ಈ ಒಂದು ತಂತ್ರವನ್ನು ಹೇಗೆ ಮಾಡಬೇಕು ಅಂದರೆ, ಒಂದು ನಿಂಬೆ ಹಣ್ಣು ಪೆನ್ನನ್ನು ತಗೋಬೇಕು. ಫಸ್ಟ್ ನೀವು ಒಂದು ನಿಂಬೆ ಹಣ್ಣನ್ನು ತಗೊಂಡು ಆ ಒಂದು ನಿಂಬೆ ಹಣ್ಣಿನ ಮೇಲೆ ಓಂ ಹರೀಂ ದುಂ ಶ್ರೀಂ ನಮಃ ಅಂತ ಬರ್ಕೋಬೇಕು. ಈ ರೀತಿ ಬರೆದು ಈ ಒಂದು ಬೀಜಾಕ್ಷರಿ ಮಂತ್ರದ ಕೆಳಗೆ ನಿಮ್ಮ ಹೆಸರನ್ನು ಬರೆದು ಪ್ಲಸ್ ಚಿಹ್ನೆಯನ್ನು ಹಾಕ್ಕೊಂಡು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರ್ಕೋಬೇಕು. ಈ ರೀತಿ ನೀವು ಬರೆದ ಆದ ಮೇಲೆ ಈ ಒಂದು ನಿಂಬೆ ಹಣ್ಣನ್ನು ಅರ್ಧ ಭಾಗದಷ್ಟು ಏನು ಮಾಡಬೇಕು, ಈ ನಿಂಬೆ ಹಣ್ಣನ್ನು ಅರ್ಧ ಭಾಗದಷ್ಟು ಕಟ್ ಮಾಡಿ ಇದಕ್ಕೆ ಐದು ಲವಂಗವನ್ನು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಹೇಳಿ ಈ ಒಂದು ಲವಂಗಕ್ಕೆ ಉಫ್ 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 ಅಂತ ಮೂರು ಬಾರಿ ಊದಬೇಕು. ಊದಿ ಆದಮೇಲೆ ಈ ಒಂದು ನಿಂಬೆ ಹಣ್ಣಿಗೆ ನೀವೇನು ಮಾಡಬೇಕು, ಈ ಒಂದು ಲವಂಗವನ್ನು ಚುಚ್ಚಬೇಕು. ಈ ನಿಂಬೆ ಹಣ್ಣಿಗೆ ಲವಂಗವನ್ನು ಚುಚ್ಚಬೇಕಾಗುತ್ತೆ. ಆಮೇಲೆ ಈ ನಿಂಬೆ ಹಣ್ಣನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಹನ್ನೊಂದು ಬಾರಿ ಹೇಳ್ಕೊಂಡು ಮತ್ತೆ ಹೇಳ್ಕೋಬೇಕು. ಹೇಳ್ಕೊಂಡು ಆಮೇಲೆ ಈ ನಿಂಬೆ ಹಣ್ಣನ್ನು ತಗೊಂಡು ಹೋಗಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಓಡಾಡೋ ಜಾಗದಲ್ಲಿ ಹಾಕಿ ಹಿಂತಿರುಗಿ ನೋಡದೆ ಬರಬೇಕು. ಈ ರೀತಿಯಾಗಿ ತಂತ್ರವನ್ನು ಅಮಾವಾಸ್ಯೆ ದಿನ ಸಂಜೆ ಸಮಯದಲ್ಲಾಗಲಿ ರಾತ್ರಿ ಸಮಯದಲ್ಲಾಗಲಿ ನೀವು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅದು ಯಾರೇ ಆಗಿರಲಿ ಅವರು ನಿಮ್ಮಂತೆ ಸಂಪೂರ್ಣವಾಗಿ ವಶೀಕರಣ ಆಗುವುದು ಖಂಡಿತ. ಮಾಡಿ ನೋಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿ.